ನಮಸ್ಕಾರ ಸ್ನೇಹಿತರೆ, ನಾನು ಪಬ್ಲಿಕ್ ಟಾಕ್ ಕನ್ನಡ ಯೂಟ್ಯೂಬ್ ಚಾನಲಿಂದ ಜವಳಿ ಕೊಟ್ರೇಶ್.
ಇಲ್ಲಿ ಒಬ್ಬ ಅಮ್ಮ ಆ, ಇವು ಔಡ್ಲಕಾಯಿನ ತಂದು ಏನೋ ಮಾಡ್ತಿದ್ದಾರೆ. ಅವ್ರನ್ನೇ ಒಂದ್ ಮಾತು ಕೇಳ್ಬಿಡೋಣ ಬನ್ನಿ, ಏನೇನ್ ಮಾಡ್ತಾರೆ ಅಂತ.
ಒಳ್ಳೇದ್ ಮಾಡ್ಬೇಕು ಯಾರ್ಗಾನ ಆಗ್ಲಿ, ಕೆಟ್ಟದ್ ಮಾಡ್ಬಾರ್ದು. ಅದು ಬೇಯಿಸಿದ ಎಣ್ಣೆ ಅಂತ ಸ್ವಲ್ಪ ಕುಡ್ಕಂತಾರೆ ಕುಡಿಯೋರು, ನಾವೇನೋ ಕುಡಿಯಲ್ಲ.
ಹ್ಮ್
ಒಣಗಿಸ್ತೀವಿ, ಒಣಗಿಸ್ಬಿಟ್ಟು ಕೇರಿ ಎಲ್ಲ ಮಡಿಕಂತೀವಿ.
ಹ್ಞೂನಮ್ಮ. ಹಾ.
ಅದನ್ನೇನ್ ಮಾಡ್ತೀವಿ, ಹುರಿತೀವಿ.
ಹ್ಮ್ ಹಾ.
ಹುರಿದು ಬಿಟ್ಟು ಸೌದೆ ಇಕ್ಕಿ ಬೇಯಿಸಿ ಎಣ್ಣೆ ತಕ್ಕೊಂಡು ತಲೆಗೆ ಹಾಕ್ಕಂತೀವಿ.
ಹ್ಮ್ ಹೌದಮ್ಮ.
ಹ್ಞೂ,
ಅಲ್ಲ, ಇದನ್ನ ಹೆಂಗೆ ನೀವೇನೆ ಎಲ್ಲ?
ನಾವೇ ಮಾಡ್ತೀವಿ.
ನೀವೇ ಮಾಡ್ತೀರಾ ಮನೇಲೇನಾ?
ಹ್ಞೂ, ನಾವೇ. ಹ್ಞೂ, ಮನೆಯಲ್ಲೇ ಮಾಡ್ಕೊಂತೀವಿ ನಾವು.
ಹೇಗ್ ಮಾಡ್ತೀರಾ ಇದು?
ತಲೆಗೆ ಎಣ್ಣೆ ಚೆನ್ನಾಗಿರ್ತದೆ ಅಂದ್ಬಿಟ್ಟು ಮಾಡ್ಕೊಂತೀವಿ ನಾವೇ.
ಹಾ. ಅಂದ್ರೆ ಇದನ್ನೆಲ್ಲ ಕುದಿಸ್ತೀರಾ?
ಹ್ಞೂ, ಇದೆಲ್ಲ ಹುರಿ ಹುರಿದು ಬಿಡ್ತೀವಿ.
ಹ್ಞೂನಮ್ಮ.
ಹುರಿದು ಬಿಟ್ಟು ಕಲ್ ತಗೊಂಡು ಇದು ಮಾಡಿ ಸೌದೆ ಇಕ್ಕಿ ಒಳಗ ಇಕ್ಕಿ ಬೇಯಿಸ್ಕೊಂಡು ಎಣ್ಣೆ ಬತ್ತೈತೆ, ಅದು ತಕ್ಕೊಂಡು ಮಡಿಕೊಂಡು ಹ್ಞೂ ತಲೆಗೆ ಹಾಕೊಂಡು.
ಹ್ಮ್ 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 ಹಾ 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 ಹಾ. ಅಲ್ಲ, ಆ ಎಣ್ಣೆನ ನೀರಲ್ಲಿ ಬೇಯಿಸಿದ್ರೆ ಅದು ಎಣ್ಣೆ ಬಿಟ್ಕೊಳತ್ತಾ?
ಹ್ಞೂ ಹ್ಞೂ, ಬತ್ತೈತೆ ಅದು. ಗಟ್ಟಿ. ಹ್ಞೂ, ಬಿಟ್ಕೊಂತೈತಿ.
ಹಾ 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 ಹಾ
ಗಟ್ಟಿಗೆ ಆತದ. ಆಮೇಲೆ ಎಣ್ಣೆ ಬರೋ ಟೈಮ್ಗೆ ಗಟ್ಟಿಗಾಗ್ಬಿಡ್ತೈತೆ.
ಹಾ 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 ಹಾ.
ಅದನ್ನ ನಾವು ಬಸ್ಕೊಂತೀವಿ.
ಓಕೆ ಓಕೆ ಹಾ
ಹ್ಞೂ, ತಪ್ಪಲೆ ಇಕ್ಕೊಂಡು ಬಸ್ಕೊಂಡು ತಲೆಗೆ ಹಾಕ.
ಹಾ. ಆಮೇಲಮ್ಮ, ಇದು ನಾವು ಅಂಗಡಿಯಲ್ಲಿ ತಗೊಂತೀವಲ್ಲ, ಆ ಎಣ್ಣೆಗೂ ಈ ಎಣ್ಣೆಗೂ ಏನು ವ್ಯತ್ಯಾಸ?
ಹ್ಞೂ, ಅವರು ಬೇಯಿಸಲ್ಲ, ಸುಮ್ಮನೆ ಎಣ್ಣೆ ತಗೊಂತಾರೆ, ತೆಗಿತಾರೆ ಅಷ್ಟೇ.
ಹಾ
ಇವಾಗ ಕರೆಂಟ್ನಾಗೆ ಎಣ್ಣೆ ತೆಗಿತಾರೆ.
ಹಾ ಹಾ
ಇದು ನಾವು ಈ ತಂಪು ಅಂದ್ಬಿಟ್ಟು ನಾವು ಇದನ್ನ ಬೇಯಿಸ್ಕೊಂತೀವಿ.
ಹಾ ಹಾ ಹಾ.
ಹ್ಞೂ,
ಎಷ್ಟು ಹೊತ್ತಾಗುತ್ತಮ್ಮ ಇದು ಎಲ್ಲ ಮಾಡೋದಕ್ಕೆ ಕೆಲಸ?
ಇದು ಇವತ್ತು ಮಂಗಳವಾರ ಅಲ್ವಾ, ಇವತ್ತೆಲ್ಲ ಮಂಗಳವಾರ ಹುರಿದು ಎಲ್ಲ ರೆಡಿ ಮಾಡಿ ಮಡಿಕಂತೀವಿ.
ಹಾ. ಹ್ಮ್
ಮಡಿಕೊಂಡು ಬುಧವಾರಕ್ಕೆ ಬೀಳಂಗೆ ಹನ್ನೆರಡು ಒಂದು ಗಂಟೆ ರಾತ್ರಿಗೆ
ಹ್ಮ್ ಹ್ಮ್
ಒಲೆ ಮೇಲೆ ನೀರು ಕಾಸ್ಬಿಡ್ತೀವಿ ಚೆನ್ನಾಗಿ ಮಳ್ಳಂಗೆ.
ಹಾ.
ಕಾಸ್ಬಿಟ್ಟು ಅದನ್ನ ಹಾಕ್ತೀವಿ.
ಹ್ಮ್ ಹಾ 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 ಹಾ.
ಅದು ಇಷ್ಟೊತ್ತಿಗೆಲ್ಲ ಎಣ್ಣೆ ಬರ್ತದೆ.
ಓಹೋ, ಅಂದ್ರೆ ಒಂದ್ ದಿನ ಬೇಕಾ ಅದು?
ಎರಡು ದಿವಸ ಎರಡು ದಿವಸ ಬೇಕು.
ಎರಡು ದಿನ ಬೇಕು ಅದು?
ಎರಡು ದಿವಸ ಬೇಕು, ಒಂದ್ ದಿವ್ಸಕ್ಕೆ ಆಗಲ್ಲ, ಎರಡು ದಿವಸ ಬೇಕು.
ಹಾ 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 ಹಾ. ಎರಡು ದಿವಸ ಇದು ಕೆಲಸ ಇದೆ.
ಹ್ಞೂ, ಎರಡು ದಿವಸ ಕೆಲಸ.
ಅಂದ್ರೆ ಇದನ್ನ ಸೋಸ್ತೀರಾ ಅದು ಆಮೇಲೆ, ಇಲ್ಲ ಅದೇ ಎಣ್ಣೆ ಬಿಟ್ಕೊಂಡಿರೋದು ಯಾವ ತರ?
ಅದನ್ನ ಎಣ್ಣೆ ಎಲ್ಲ ಗಟ್ಟಿಗಾಗಿ ಬಂದಿರ್ತದೆ, ಕೆಂಪುಗೆ ಎಣ್ಣೆ ಬಂದಿರ್ತದೆ, ಈ ತರ ಎಣ್ಣೆ ಬಂದಿರ್ತದೆ.
ಹಾ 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 ಹಾ
ಅದನ್ನ ಏನ್ ಮಾಡ್ತೀವಿ ನಾವು, ಒಂದ್ ತಪ್ಲೆ ಇಕ್ಕೊಂಡು ಬಸ್ಕಂತೀವಿ.
ಹ್ಮ್. ತಪ್ಲೆಯಲ್ಲಿ?
ಹ್ಮ್, ತಪ್ಲೆಲ್ ಬೇ ಬಸ್ಕೊಂಡು ಅದ್ರನ್ನ ಇನ್ನೂ ಒಂದ್ಸಲಿ ಒಂದ್ ಸ್ವಲ್ಪ ಕಾಸ್ತೀವಿ.
ಹ್ಮ್. ಹಾ ಹಾ ಹಾ.
ನೀರ್ ಇರ್ತದೆ ಅಂದ್ಬಿಟ್ಟು ಕಾಸ್ತೀವಿ.
ಹಾ. ಓಹೋ ಹೋ.
ಕಾಸ್ಬಿಟ್ಟು ಒಂದು ಕ್ಯಾನ್ಗೆ ಹಾಕ್ಕೊಂಡು ಮಡಿಕಂತೀವಿ.
ಹೌದು, ಈ ಹರಳೆಣ್ಣೆನ ಕುಡಿತಾರಲ್ಲ, ಏನಕ್ಕಮ್ಮ ಅದು?
ಅದು ಬೇಯಿಸಿದ ಎಣ್ಣೆ ಅಂತ ಸ್ವಲ್ಪ ಕುಡ್ಕಂತಾರೆ ಕುಡಿಯೋರು, ನಾವೇನೋ ಕುಡಿಯಲ್ಲ.
ಹ್ಮ್ ಹ್ಮ್ ಹಾ ಹಾ ಹೌದೇನಮ್ಮ?
ಬೇರೆಯವ್ರು ಕುಡಿತಾರೆ. ತಂಪು ಇದು ಎಣ್ಣೆ.
ಎಣ್ಣೆ ತಂಪು.
ಹ್ಮ್ ಬೇಯಿಸಿದ ಎಣ್ಣೆ ತಂಪು.
ಹಾ ಹಾ ಹಾ
ಈಗ ನಾವ್ ಕೊಂಡ್ಕೊಂಡ್ ಬರ್ತೀವಲ್ಲ, ಅದ್ ನಮಗ್ ಸೊರಗಲ್ಲ.
ಹೌದು. ಹಾ.
ನಾವ್ ಹಿಂಗ್ ಹಳ್ಳೆಲ್ಲ ಕುಡಿಕೊಂಡು ಹಿಂಗ್ ಬೇಸ್ಕೊಂತೀವಿ.
ಅಂದ್ರೆ ನಾನು ಹರಳೆಣ್ಣೆ ವಾರಕ್ಕೊಂದ್ಸರಿ ಕುಡಿತೀನಮ್ಮ.
ಹ್ಮ್
ಆ, ಯಾಕಂದ್ರೆ ಹೊಟ್ಟೆ ಸ್ವಲ್ಪ ಕ್ಲೀನ್ ಆಗ್ಲಿ ಅಂತ ಕುಡಿತೀನಿ.
ಹಾ ಹಾ.
ಆ, ಅದರಿಂದ ಸ್ವಲ್ಪ ಗ್ಯಾಸ್ಟ್ರಿಕ್ ಅದೆಲ್ಲ ಕಡಿಮೆ ಆಗ್ತೈತೆ.
ಇದು ಬೇ ಹ್ಮ್ ಬೇಯಿಸಿದ್ದು ಅಂದ್ರೆ ಚೆನ್ನಾಗಿರ್ತದೆ ಎಣ್ಣೆ ಇದು.
ಹ್ಮ್. ಹಾ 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 ಬೇಯಿಸಿದ ಎಣ್ಣೆ ಚೆನ್ನಾಗಿರುತ್ತೆ.
ನಾವು ಕ್ಲೀನಾಗಿ ಬೇಯಿಸ್ತೀವಿ, ಚೆನ್ನಾಗಿರ್ತದೆ ಎಣ್ಣೆ.
ಹಾ. ಆ, ಅಂದ್ರೆ ಆ ಅಂಗಡಿಯಲ್ಲಿ ತಗೊಳಕ್ಕಿಂತ ನಾವು ಈ ತರ ನಾವು ಬೆಳೆದಿದ್ದು ನಾವೇ ಮಾಡ್ಕೊಳ್ಳೋದು ಉತ್ತಮ ಅಂತ ಹೇಳ್ತೀರ.
ಇದು ಹ್ಮ್ ಉತ್ತಮ ಉತ್ತಮ. ಹ್ಮ್ ನಾವ್ ಹಂಗೆ ನಾವ್ ಬೇಯಿಸಿದ ಎಣ್ಣೆ ಇದೇ ಎಣ್ಣೆ ಹಾಕೊಳೋದು.
ಹಾ ಹಾ ಹಾ. ಹ್ಮ್.
ನಾವ್ ಅಂಗಡಿಯಲ್ಲಿ ತರಲ್ಲ ನಾವು.
ಆ, ಅಂದ್ರೆ ಈ ತರ ನೀವು ಪ್ರತಿ ವರ್ಷನೂ ಮಾಡ್ತೀರಾ ಇಲ್ಲ?
ಇಲ್ಲ, ನಾವ್ ಎರಡ್ ವರ್ಷಕ್ಕೊಂದ್ಸರಿ ಮಾಡ್ಕಂತೀವಿ.
ಎರಡು ವರ್ಷಕ್ಕೊಂದ್ಸರಿ.
ಒಂದ್ ಎಪ್ಪತ್ ಎಂಬತ್ ಸೇರ್ ಬೇಸ್ಕಂತೀವಿ ಹಿಂಗೆ ಹಳ್ಳಿ ಕುಡಿಕೊಂಡು ಹಿಂಗೆ ಬೇಸ್ಕೊಂಡ್ಬಿಡ್ತೀವಿ.
ಎಪ್ಪತ್ತೆಂಬತ್ತು ಸೇರು. ವಾವ್. ಹ್ಞೂನಮ್ಮ.
ಅದು ನಮ್ಗೆ ಎರಡ್ ವರ್ಷ ಆತದೆ.
ಎರಡು ವರ್ಷ.
ಹ್ಮ್ ಎರಡ್ ವರ್ಷ ಆತದೆ.
ಈ ಎಣ್ಣೆನ ನೀವು ಎರಡು ವರ್ಷ ಉಪಯೋಗಿಸ್ತೀರಾ?
ಹ್ಮ್ ಏನು ಆಗಲ್ಲ.
ವಾ.
ಈಗ ನಾವ್ ಎರಡ್ ವರ್ಷ ಆಯ್ತು ಬೇಸ್ಕೊಂಡು, ಇನ್ನ ಒಂದ್ ಕೆಜಿ ಅಷ್ಟ್ ಐತೆ.
ಹ್ಮ್. ಹಾ.
ಹೆಂಗೈತ್ ಗೊತ್ತಾ ಎಣ್ಣೆ? ಏನು ಆಗ ನೀನ್ ಇಪ್ಪತ್ತು ವರ್ಷ ಮಾಡಿದ್ರು ಈ ಎಣ್ಣೆ ಏನು ಆಗಲ್ಲ.
ಅಮ್ಮ, ಹಂಗಾರೆ ಒಂದ್ ಕೆಲಸ ಮಾಡ್ರಮ್ಮ, ನನಗೆ ನೀವೆಲ್ಲ ಇದು ಮಾಡಿ ಆದ್ಮೇಲೆ ನನಗೆ ಒಂದ್ ಲೀಟರ್ ನನಗೆ ದುಡ್ಡು ಕೊಡ್ತೀನಿ, ನನಗೆ ಒಂದ್ ಲೀಟರ್ ಕೊಡ್ರಮ್ಮ, ಯಾಕಂದ್ರೆ ನನಗೆ ಕುಡಿಯಕ್ ಬೇಕು ಅದಕ್ಕೆ.
ಹ್ಮ್ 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 ಆಯ್ತ್ ತಗೊಳ್ರಿ.
ಆ, ಆ, ಆ.
ಬೇಸವ ನಾವ್ ಈಗ ಬೇಸಲ್ಲ.
ನೀವ್ ಯಾವಾಗ ಬೇಯಿಸ್ತೀರೋ ಅವಾಗ ಆ, ನನಗೆ ಒಂದ್ ಲೀಟರ್ ಎಣ್ಣೆ ಬೇಕು, ಅದು ಎಷ್ಟರ ದುಡ್ಡಾಗ್ಲಿ.
ಹ್ಮ್ ಹ್ಮ್ ನಮ್ ಮನೆ ನಮ್ ಮನೆ ಇಲ್ಲೇ ಇರೋದು.
ಆ, ಹ್ಞೂನಮ್ಮ.
ಆ, ನೀವ್ ಇಲ್ಲಿ ಬರ್ತಾ ಇರ್ತೀರಲ್ಲ, ಅವಾಗ ಹೇಳಿರ್ರಿ, ನಾ ಬೇಸವಾಗ ಹೇಳಿರ್ತೀನಿ ನಾನು.
ಹೌದೌದು. ಹ್ಮ್. ಸರಿ ಅಮ್ಮ, ಆಯ್ತು. ನನಗೆ ಒಂದ್ ಲೀಟರ್, ಯಾಕಂದ್ರೆ ನನಗೆ ಕುಡಿಯಕ್ಕಷ್ಟೇ ಉಪಯೋಗಿಸೋದು ಅದು.
ಹ್ಮ್ ಹ್ಮ್, ಎಣ್ಣೆ ಹೆಂಗ್ ಗಟ್ಟಿಗಿರ್ತೈತ್ ಗೊತ್ತಾ ಇದು?
ಹ್ಮ್. ಓಹೋ ಹಾ.
ಗಟ್ಟಿಗಿರ್ತದೆ ಎಣ್ಣೆ ಇದು. ಎಷ್ಟ್ ಚೆನ್ನಾಗೈತ್ ಗೊತ್ತಾ?
ಆಯ್ತಮ್ಮ.
ಇವತ್ತು ನಾವ್ ಅದನ್ನೇ ಹಾಕಣದು, ನಾವ್ ಕೊಂಡೆಣ್ಣೆ ಹಾಕ್ಯಣಲ್ಲ.
ಹ್ಮ್. ಹೌದೇನಮ್ಮ?
ಹ್ಮ್ ನೋಡಿ ಹಿಂಗೆಲ್ಲ ಮುರ್ಕೊಂಬಂದು ನೋಡಿ ಹಿಂಗ್ ಕ್ಲೀನ್ ಮಾಡಿ ಮಾಡ್ತೀವಿ ನಾವ್ ಎಣ್ಣೆ.
ಹಾ. ಹ್ಮ್. ಹ್ಮ್.
ಹ್ಮ್ ಹ್ಮ್ ನಿಮ್ದು ಯಾವ ಊರು?
ಅದೇ ಕಣಮ್ಮ. ಆ, ನಮ್ದು ದಾವಣಗೆರೆ ಅಮ್ಮ.
ಹ್ಮ್ ಹ್ಮ್
ನಾನಿಲ್ಲಿ ಕಂಪ್ನಿ ಕೆಲ್ಸಕ್ಕೆ ಹೋಗ್ತೀನಿ. ಆ, ಹಂಗೆ ಈ ವಿಡಿಯೋಗಳನ್ನೂ ಮಾಡ್ತೀನಿ, ಯಾಕಂದ್ರೆ ನಿಮ್ಮಿಂದ ಒಂದು ಒಳ್ಳೆ ಆ, ನಮಗೆ ಮಾಹಿತಿ ಸಿಕ್ಕಿದೆ.
ಹ್ಮ್ ಆ, ಆಯ್ತ್ ತಗೊಳ್ರಿ.
ಹ್ಮ್. ಹ್ಮ್.
ಅಯ್ಯೋ, ಅದ್ರಲ್ಲೇನ್ ತಪ್ಪ್ ಬಿಡ್ರಿ.
ಹ್ಮ್. ತಪ್ಪೇನಿಲ್ಲಮ್ಮ, ಒಂದು ನಮಗೆ ಇನ್ಫಾರ್ಮೇಶನ್ ಸಿಕ್ಕಂಗಾಯ್ತು.
ಮತ್ತ್ಯಾ ಹ್ಮ್
ಆ, ಯಾಕಂದ್ರೆ ನಾವು ಅಂಗಡಿ ಎಣ್ಣೆ ತಗೊಂಡ್ಬಂದು ಕುಡಿತಾ ಇದ್ವಿ.
ಹ್ಮ್
ಈಗ ನೀವೇ ಮಾಡ್ತೀರ ಅಂದ್ರೆ ನಮಗೆ ನಿಮ್ಮಿಂದಲೇ ಒಂದ್ ಲೀಟರ್ ಸಿಕ್ಕರೆ.
ಹ್ಮ್ ನಾವ್ ಸೌದೆ ಎಲ್ಲ ರೆಡಿ ಮಾಡಿ ಮಡಿಕೊಂಡಿದ್ದೀವಿ.
ಹೌದೇನಮ್ಮ?
ದಪ್ಪ ದಪ್ಪದ್ದು ಕೊಳಗ ತಂದು ಕೊಳಗದಲ್ಲಿ ಬೇಯಿಸ್ತೀವಿ.
ಹಾ. ಕೊಳಗದಲ್ಲಿ ಬೇಯಿಸ್ತೀರಿ?
ಹ್ಮ್ ಕೊಳಗದಲ್ಲಿ.
ಆ, ಅಂದ್ರೆ ಕೊಳಗದಲ್ಲಿ ಬೇಯಿಸಿದ್ರೆ ಚೆನ್ನಾಗಿ ಅಂತೀರಾ?
ಹ್ಮ್ ಯಾವ್ದ್ರಲ್ಲೇನಾಗ್ಲಿ ಬೇಯಿಸ್ಬೇಕು.
ಹ್ಮ್. ಒಟ್ಟು ಬೇಯಿಸ್ಬೇಕು.
ಅದೇ ತಪ್ಲೆ ಅಕ್ಕಿ ಆದ್ರೂ ಬೇಯಿಸ್ಬೋದು, ಏನ್ರಲ್ಲಾದ್ರೂ ಬೇಯಿಸ್ಬೋದು.
ಹ್ಮ್.
ನಾವ್ ಹಂಗ್ ಬೇಯಿಸೇ ಮಡಿಕೊಳೋದು ಎಣ್ಣೆ.
ಓಹೋ.
ಈಗ ಇನ್ನ ಒಂದ್ ಕೆ ಅದ್ ಮುಗಿಯೋ ಅಷ್ಟೊತ್ತಿಗೆ ತಿರ್ಗಾ ಈಗ ಬೇಯಿಸ್ಕೊಂತೀವಿ ನಾವು.
ಹೌದೇನಮ್ಮ? ಹ್ಮ್. ಹೌದೇನಮ್ಮ?
ಹ್ಮ್
ಆ, ತುಂಬಾ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಿ, ನಿಮಗೆ ತುಂಬಾ ಧನ್ಯವಾದಗಳಮ್ಮ.
ಆ, ಓ, ಆಯ್ತು.
ಆ, ನಮ್ಮ public talk Kannada YouTube channel ಇಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳಮ್ಮ.
ಹ್ಮ್ ಹಾ ಆಯ್ತು ಹೋಗ್ರಿ.
ಒಳ್ಳೇದ್ ಮಾಡ್ಬೇಕು ಯಾರ್ಗಾನ ಆಗ್ಲಿ, ಕೆಟ್ಟದ್ ಮಾಡ್ಬಾರ್ದು.
ಇಲ್ಲಮ್ಮ, ಹಾ.
ಹ್ಮ್.
ಅದಕ್ಕೋಸ್ಕರ ಈ ಒಂದ್ ಚಾನೆಲ್ ನ ಮಾಡಿದ್ದೀನಿ.
ಹ್ಮ್.
ನಿಮ್ಮಂತರ ಆಶೀರ್ವಾದ.
ಆಮೇಲೆ ಇನ್ನೇನ್ಕನ ಹಾಕೊಂಬಿಟ್ಟಿರ?
ಇಲ್ಲಮ್ಮ, ಅದಕ್ಕೆ ಏ, ಇಲ್ಲ, ನಿಮ್ಮಂತರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ.
ಹ್ಮ್ ಹ್ಮ್ ಹ್ಮ್.
ಹಾ, ಧನ್ಯವಾದಗಳಮ್ಮ.